ಇವನೊಬ್ಬನೇ ಲೆಕ್ಕ ಮಾಡ್ಕೊಂಡ್ ಬಂದಾನೆ, ಉಳಿದವರೆಲ್ಲ ಊಟ ಮಾಡಿ ಮನೆಗೆ ಹೋಗಿ ಮಕ್ಕೊಂಡ್ಬಿಟ್ರಿ. ಮುಗೀತಲ್ಲಿ ಜೀವನ ನಿಮಗೆ ಸಾರ್ಥಕ ಆದಂಗೆ. ಏ ದೊಡ್ಡ ದೊಡ್ಡ ಬರೆಯೋ, ಕಾಣಿಸಲ್ಲ ಅವ್ರಿಗೆ. ಇರೋ ನಿನ್ನಷ್ಟೇ ಬರೀತೀಯಲ್ಲ, ಚಿಕ್ಕ ಚಿಕ್ಕದು ಇಡಬಾರ್ದು, ಕನ್ಫ್ಯೂಸ್ ಆಗುತ್ತೆ. ಸೊನ್ನೆ ಅನ್ಕೊಂಡ್ಬಿಡ್ತಾರೆ. ಬುದ್ಧಿವಂತರು ಜಾಸ್ತಿ ಇದ್ದಾರೆ ಇಲ್ಲಿ, ಎಲ್ಲ ಇಂಟೆಲಿಜೆಂಟ್ ಇದ್ದಾರೆ, ಅದಕ್ಕೆ ದಡ್ರಿಗೆ ಅರ್ಥ ಆಗ್ತಾರೆ ಹಂಗೆ ಬರೀ. ಯಾರು ಲೆಕ್ಕ ಮಾಡ್ಕೊಂಡ್ ಬಂದಿಲ್ಲ, ಉದ್ಧಾರ ಆದಂಗೆ ನಿಮ್ಗೆಲ್ಲ. ನೆಕ್ಸ್ಟ್ ಟೈಮ್ ಯಾರು ಲೆಕ್ಕ ಮಾಡಿರಲ್ಲ ಅವ್ರೊಳಗೆ ಬರಬೇಡ್ರಿ. ನೀವು ಬರ್ದೇ ಇದ್ರೆ ನನಗೆ ಭಾಳ ಖುಷಿ ಆಗುತ್ತೆ. ಒಂದು 10 ಜನ ಇದ್ರೆ 10 ಜನಕ್ಕಾದ್ರು ಹೇಳ್ಕೊಡ್ತೀನಿ ನಾನು. ಸುಮ್ಮನೆ ಬರೋದೇ ವೇಸ್ಟು, ನನ್ನ ಟೈಮು ವೇಸ್ಟ್ ಆಗುತ್ತೆ. ಬರೀ ABCD ಅವ್ನು ನೋಡಿ ಕಲೀರಿ. ಅವ್ನಿಗೆ ಆಪ್ಷನ್ ಹೇಳ್ತಾ ಇಲ್ಲ ನಾವು.
93.
ಅಂದರೆ ನೆಕ್ಸ್ಟು ಇದ್ರ ಮೇಲೆ ಎಷ್ಟು ಇಂಟ್ರೆಸ್ಟ್ ಆಗಿ ಅವನು ಕೆಲಸ ಮಾಡಿದ ಅಂತ ಗೊತ್ತಾಗುತ್ತೆ. ನೀವು ಕೆಲಸ ಮಾಡಿದ್ರೆ ಯಾವ್ದ್ರ ಮೇಲೆ? ತಿನ್ನೋದ್ರ ಮೇಲೆ. ನೋಡೋಣ, ಆಪ್ಷನ್ ಎ ಬಿನೂ ನೆನಪಿದೆ, ಇದು ನೆನಪಿದೆ ಅಂದ್ರೆ ಅಷ್ಟು ಕ್ಲೀನಾಗಿ ಬಿಡಿಸಿದ್ದಾನೆ 2-3 ಸರಿ. ನೀನೊಬ್ಬನೇ ಪಾಸ್ ಆಗ್ತೀಯ ಕಣ. ಇನ್ನೊಂದಿಬ್ಬರು ಆಗ್ಬೋದು, ಅದು 2 ತಿಂಗಳಾದ್ಮೇಲೆ ಹೇಳ್ತೀನಿ ಯಾರು ಪಾಸ್ ಆಗ್ತಾರೆ. ಉಳಿದವರೆಲ್ಲ ಏನಿಲ್ಲ, ನಿಮ್ಮ ಮನೆಗೆ ಹೋಗಿ ಹೇಳ್ರಿ ನಾನು ಪಾಸ್ ಆಗಲ್ಲ ಅಂತ. ಯಾಕಾಗಲ್ಲ ಅಂದ್ರೆ ನೀವು ಇದನ್ನು ಮಾಡಲ್ಲ. ನಾನು ಬಂದು ಇಲ್ಲಿ ಕತೆ ಹೇಳ್ಕೊಂಡು ಹೋಗ್ತೀನಿ, ನೀವು ಹಂಗೆ ಹೋಗಿ ಮನೆಗೆ ಮತ್ತೆ ನಿದ್ದೆ ಮಾಡಿ.
ಸರ್ ಇಲ್ಲಿ 74 ಬಂತು ಸರ್. 74ರಲ್ಲಿ ಇದು 2 ಕೂಡಿಸ್ಬಿಟ್ಟು 84 ಆಗುತ್ತೆ ಸರ್.
ಹೆಂಗೆ ಕೊಡಿಸ್ತೀಯ?
ಸರ್ 7 3 ಕೂಡಿಸ್ರೆ 10 ಆಗುತ್ತೆ.
ಬರೀ ಗಣಿತ ಹೇಳೋದಲ್ಲ, ಬರೆಯೋದು.
ಅದು 10 ಇಲ್ಲಿ ಬರಿಬೇಕು ಸರ್.
ಇರು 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 ಎಲ್ಲ ಮಾಡಿ. ನಾನು ಹೇಳಿಲ್ಲ ಮೊದಲೇ ಇಲ್ಲಿ ಭಾಳ ಬುದ್ಧಿವಂತರಿದ್ದಾರೆ ಅಂತ. ಆಮೇಲೆ ಅದ್ರ ಕೆಳಗಡೆ ಇದ್ರೆ ಅದು ಬೇರೆ ಅನ್ಕೊಂಡ್ಬಿಡ್ತಾರೆ. ಏನಿದೆ 76 ಬರೀ 73 ಅದನ್ನ ಬಿಡು, ಬರೀ ಡೈರೆಕ್ಟ್ ಬರೀ ಆನ್ಸರ್
ಹಾಂ ಸರ್. ಸರ್
ಬರೀ ಅದು ಬರೀ. 84 ಐತಾ ಉತ್ತರ?
ಹ್ಞೂ ಸರ್.
ಎಲ್ಲೈತೆ? ಎಲ್ಲೈತೆ 84? ನೋಡು, ಅದು ನೆನಪಿದ್ದ ನಾನು.
ಸರ್ ಇದು 23ನ ಗುಣಿಸಿದ್ದಾರೆ. 23 ಎರಡು ಜೊತೆ ಗುಣಿಸಿ ಎರಡರಿಂದ ಗುಣಿಸಿದ್ದಾರೆ. ಅದಕ್ಕೆ ಮತ್ತೆ ಎರಡರಿಂದ ಇಲ್ಲಿ ಯಾವ್ದಿದೆ ಅದು ತಗೊಂಡ್ಬಿಟ್ಟು ಇಲ್ಲಿ ಯಾವ್ದಿದೆ ಅದರಿಂದ ಮಾಡಿದ್ದಾರೆ. ನಾವು ಇಲ್ಲಿ ಯಾವ್ದಿದೆ ತಗೊಂಡ್ಬಿಟ್ಟು ಇದರಿಂದ ಇದಕ್ಕೆ ಕೂಡಿಸಿದ್ರೆ 84 ಬರುತ್ತೆ.
ಏನದು ನಾವು ಮಾಡಿದ್ದು ನಂಬರ್ ಸೀಕ್ವೆನ್ಸಾ?
ಸಂಖ್ಯೆಗಳ ಸಾಮ್ಯ.
ಸಂಖ್ಯೆಗಳ ಸಮ್ಯತೆ ಅನ್ನೋದು ಸಾಮ್ಯತಾ ಸಂಖ್ಯೆಗಳಿರ್ಬೇಕಲ್ಲಿ, ನನಗೆ ಉಲ್ಟಾ ಹೇಳ್ತಿಲ್ಲ. ಸಾಮ್ಯತಾ ಸಂಖ್ಯೆಗಳು ನೋಡು, ನಾನು ನಿನ್ನೆ ಸ್ವಲ್ಪ ನೆನ್ಪಿಟ್ಕೊಂಡಿದ್ದೆ.
ಸಂಖ್ಯೆಗಳು.
ಯಾವ ನಾನು ಮಾತಾಡೋದು ಲೆಕ್ಕ ಮಾಡೋಷ್ಟು ಮ್ಯಾನರ್ಸ್ ಇಲ್ಲ, ಮಾಡೋದನ್ನ ಬರ್ಕೊಳೋಷ್ಟು ಮ್ಯಾನರ್ಸ್ ಇಲ್ಲ ನಿಮಗೆ. ಮಾತಾಡ್ತಾರೆ ಅಲ್ಲಿ ಹೋಗೆಲ್ಲ ನಾನು ರೋಡಲ್ಲಿ ಮಾತಾಡ್ರಿ, ನಿಮ್ಮ ಜೊತೆ ನಾಯಿಗಳು ಬರುತ್ತಿರ್ತಾವೆ. ಅವನೊಬ್ಬನು ಮಾಡ್ಕೊಂಬಂದಿದ್ದಾನೆ, ನಾವು ಮಾಡಿಲ್ಲ ಅಂತೇಳಿ ನಿಮಗೆ ಬೇಜಾರನ್ನಾಗಿಲ್ಲ, ನಿಮಗೆ ಏನು ಅನ್ಸಲ್ಲ. 11 ಗಂಟೆ ಬೆಲ್ ಹೊಡೆದ ತಕ್ಷಣ ಹೋಗಿ ತಿಂದ್ಬಿಟ್ರಿ, ಮುಗೀತು. ಇವತ್ತು ಹುಟ್ಟಿದ್ದಕ್ಕೂ ಸಾರ್ಥಕ ಆಯ್ತು, ಇವತ್ತು ಬೈದಕ್ಕೂ ಸಾರ್ಥಕ ಆಯ್ತು. ಅಪ್ಪ ಅಮ್ಮಗೆ ಏನಾರು ಒಂದು ಮಾಡಿಕೊಡ್ರಿ, ಇಲ್ಲ ಕೂಲಿ ಆದ್ರೂ ಹೋಗ್ರಿ. ನಿಮ್ಮ ಇಲ್ಲಿ ಸ್ಕೂಲಿಗೆ ಬರೋದು ತಪ್ಪುತ್ತೆ, ಅವ್ರಿಗೆ ಏನಾರು ಒಂದು ದಿನಕ್ಕೆ ಒಂದು 200-300 ರೂಪಾಯಿ ಬರ್ತದೆ, ಖುಷಿಯಾಗಾರ ಜೀವನ ಮಾಡ್ತಾರೆ. ಅವರಷ್ಟು ಕಷ್ಟಪಟ್ಟು ಜೀವನ ಮಾಡಿ ನಿಮಗೆ ಓದ್ಸಕ್ಕೆ ಕಳ್ಸಿದ್ರೆ ಒಂದು ಲೆಕ್ಕ ಮಾಡಕ್ಕೆ ಬರಲ್ಲ. ಇದೆಲ್ಲ ಪುಸ್ತಕ ಯಾರ್ಯಾರು ಗೊತ್ತಿದೆ ನಿಮಗೆ? ಯಾವನಿಗಾರ ಹೋಗಿ ತೋರಿಸಿ, ಒಂದು ಜೆರಾಕ್ಸ್ ಕೊಡ್ತೀನಿ. IAS IPS ಮಾಡ್ತಾ ಇದಾರಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಬರೀತಾರಲ್ಲ, ಅವ್ರಿಗೆ ಹೋಗಿ ತೋರಿಸಿ, ಹೆದರ್ತಾರೆ ಬುಕ್ ನೋಡಿದ್ರೆ. ನಿನ್ನೆ ಇಬ್ರಿಗೆ ತೋರಿಸಿದ್ದೀನಿ, ಏನು ಸರ್ ಈ ಪಾಠ ಮಾಡ್ತೀರಾ ನೀವು ಅಂತ. ಇದು 8ನೇ ಕ್ಲಾಸ್ ಹುಡುಗರು ಮಾಡ್ತಾರ, ಅದು ಗೌರ್ಮೆಂಟ್ ಸ್ಕೂಲವರು ಅಂತ. ನಾನು ಮಾಡಿಸ್ತೀನಿ, ಪಾಸ್ ಮಾಡಿಸ್ತೀನಿ, ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಆಲ್ರೆಡಿ ಮಾಡಿದ್ದಾರೆ. ಹಳೆ ಹುಡುಗರು ಪಾಸ್ ಆಗಿಲ್ವಾ? ನಿನ್ನ ಹತ್ರ ಐತಲ್ಲ, ಯಾವ್ದಾರು ಒಂದು ಕ್ವಶನ್ ಪೇಪರ್ ಹತ್ರ ಜೆರಾಕ್ಸ್ ತೊಗೊಂಡೋಗಿ ಯಾರು ಡಿಗ್ರಿ ಮುಗಿಸ್ಕೊಂಡು IAS IPS collector, ಆಮೇಲೆ ಬ್ಯಾಂಕಿಂಗು, ಬೆಸ್ಕಾಮು, ಪೊಲೀಸು, ಇದಕ್ಕೆ ಯಾರು ಎಕ್ಸಾಮ್ ಬರೀತಾ ಇದ್ದಾರೆ ಅವ್ರಿಗೆ ಹೋಗಿ ತೋರಿಸ್ರಿ. ನಿಮಗೆ ನೋಡಿ ಎದುರಿಲ್ಲ ಅಂದ್ರೆ ಕೇಳ್ರಿ. ನಾನು ಇದನ್ನು ತೋರಿಸಿ, ಸುಮ್ಮನೆ ತೋರಿಸಿ, ಇದು ನಾನು ಇದನ್ನು ಬರೀತಾ ಇದ್ದೀನಿ ನಾಳೆ ಅಂತ, ಇದು ಬರುತ್ತಾ ನಿನಗೆ ಅಂತ ಕೇಳ್ತಾರೆ ಅವ್ರು. ಹಂಗಂದಾಗ ಅವ್ರ ಮಕ್ಕ ನೋಡಿ ಹೆಂಗಿರ್ತದೆ. ನೀನು ಇದನ್ನು ಬರೀತೀಯ ಅಂದ್ರೆ ಅವ್ರ ಮಕ್ಕ ನೋಡ್ರಿ ಗೊತ್ತಾಗುತ್ತೆ, ಶಾಕ್ ಆಗಿರ್ತಾರೆ ಇದನ್ನು ನೋಡಿ. ನಾನು IAS IPSನವರಿಗೆ ಪಾಠ ಮಾಡಿ ಬಂದಿರೋದಕ್ಕೆ ಅದನ್ನು ಮಾಡ್ತಾ ಇರೋದು ನಾನು. ಇಲ್ಲ ಇಷ್ಟಷ್ಟು ಈಸಿ ಇಲ್ಲ ಇದು ಪಾಠ ಮಾಡೋದು. 8ನೇ ಕ್ಲಾಸ್ ಗಣಿತ ಅಲ್ಲ ಅದು. ಗೊತ್ತಾಯ್ತಾ ಇದೇನಂತ ಹೇಳಿ? 2 3 6, 2 2 4, 2 3 ಎಷ್ಟು?
5
5, 5 6 ದಶಕ 1 4 1 5, ಇದು 51. ಅವನು ಇದನ್ನ ನೆನ್ಪಿಟ್ಕೊಳೋದಲ್ದೆ ಎರಡು ಆಪ್ಷನ್ ನೆನ್ಪಿಟ್ಕೊಳಲ್ಲ, ನನಗೆ ಅದೇ ಖುಷಿ ಆಗ್ತಾ ಇರೋದು. ಇದನ್ನ ಹಂಗೆ ಮಾಡಿರೋದು ಅವನು. 2 7 14 4 ದಶಕ 1, 2 3 6 1 7 74, 7 + 3 10. ಇಲ್ಲಿ 74 ಇದೆ, ನಾವು 74 ಇಟ್ಟರೆ 0 ಕೊಡ್ತಾರೆ, ಇದನ್ನ ಇಟ್ಟರೆ 1 ಮಾರ್ಕ್ಸ್ ಕೊಡ್ತಾರೆ. ಯಾಕಂದ್ರೆ ಅವ್ನು ಕನ್ಫ್ಯೂಸ್ ಮಾಡ್ಬೇಕು ಅಂತ ನಿಂಗೆ ಮಾಡೋದು. ಕೆಲವರು ಅರ್ಜೆಂಟಲ್ಲಿ ಏನು ಮಾಡ್ತಾರೆ ಗೊತ್ತಾ? ಬರೀಬೇಡ. ಅರ್ಜೆಂಟಲ್ಲಿ ಏನು ಮಾಡ್ತಾರೆ ಅಂದ್ರೆ ಇದು ಬಂದ್ಬಿಡುತ್ತಲ್ಲ, ಟೈಮ್ ಇಲ್ಲ, ಬರೀ 23 20 ಸೆಕೆಂಡ್ ಇಲ್ಲ ಒಂದ್ ನಿಮಿಷ ಇರುತ್ತೆ ಒಂದು ಕ್ವಶನ್ಗೆ. ಇದು ಬಂದ ತಕ್ಷಣ ಖುಷಿ ಆಗ್ಬಿಟ್ಟು ನಾನು ಹಾಕ್ಬಿಡ್ತಾರೆ, ಹೋಯ್ತು ಒಂದು ಮಾರ್ಕ್ಸ್. ಅವ್ರ ಆಪ್ಷನ್ ಕೊಡೋದೇ ಅದೇ ರೀಸನ್ನಿಗೆ. ನೀವು ರಾಂಗ್ ಮಾಡಲಿ ಅಂತ ಅವ್ರು ಹಿಂಗೆ ಕೊಡೋದು. ಯಾರು ಎರಡು ಸ್ಟೆಪ್ ಮಾಡ್ತಾರೋ ಅವ್ರದ್ದು ಆನ್ಸರ್ ಕರೆಕ್ಟ್ ಆಗುತ್ತೆ. ಯಾರು ಒಂದೇ ಸ್ಟೆಪ್ನಲ್ಲಿ ಅರ್ಜೆಂಟಿಗೆ ನೆಕ್ಸ್ಟ್ ಕ್ವಶನಿಗೆ ಹೋಗ್ಬೇಕು, ಟೈಮ್ ಇಲ್ಲ ಅಂತ ಅರ್ಜೆಂಟ್ ಮಾಡ್ತಾನೋ ಅವ್ನು ಇದನ್ನು ಬರೀತಾನೆ, ಆಗ ಮಾರ್ಕ್ಸ್ ಸಿಗಲ್ಲ. ನೀವು ಮನೆಗೆ ಬಂದು ನೋಡ್ತೀರಿ, ನಾನು 20 ಬರ್ದಿದ್ದೆ ಕರೆಕ್ಟಾಗಿತ್ತು ಅಂತ, ಆವಾಗ ಅದು ಕರೆಕ್ಟಾಗಿರಲ್ಲ. ನನಗೆ ಯಾರನ್ನ ಅವ್ರ ಫ್ರೆಂಡ್ಸು ಎಲ್ಲ ಅವ್ರ ರಿಲೇಟಿವ್ಸ್ ಯಾರನ್ನ ರೆಫರ್ ಮಾಡ್ತಾರೆ ನನಗೆ, ನಮ್ಮ ಹುಡುಗ ಇಂಜಿನಿಯರಿಂಗ್ ಮಾಡಿದ್ದಾನೆ ಅವನಿಗೆ ಕೆಲಸ ಕೊಡಿಸಿ ಅಂತ. ನಾನು ಫಸ್ಟ್ ಇಂಟರ್ವ್ಯೂ ಮಾಡ್ತೀನಿ ಅವ್ರಿಗೆ ಟೆಕ್ನಿಕಲ್. ಅವ್ನು 10 ಕ್ವಶನ್, ನಾನು 10 ಕ್ವಶನ್ ಆನ್ಸರ್ ಮಾಡಿದೆ ಅಂತಾನೆ, ಒಂದು ಆನ್ಸರ್ ಮಾಡಿರಲ್ಲ ಅವ್ನು. ಅವ್ನು ಅನ್ಕೊಂಡಿರ್ತಾನೆ ನಾನು ಕರೆಕ್ಟಾಗಿ ಹೇಳಿದ್ದೀನಿ ಅಂತ. ಈ ಥರ 74ಕ್ಕೆ 74 ಹೇಳ್ತಾರೆ, ಅವ್ರು ಕರೆಕ್ಟ್ ಅನ್ಕೊಂಡಿರ್ತಾರೆ, ಆದರೆ ನಿಜವಾದ ಆನ್ಸರ್ ಇದು ಅಂತಾರೆ. ನಾನು ಯಾರಿಗೂ ರೆಫರೇ ಮಾಡಲ್ಲ, ಅಲ್ಲೇ ರಿಜೆಕ್ಟ್ ಮಾಡ್ತೇನೆ. ಫಸ್ಟ್ ಇದನ್ನು ತಿಳ್ಕೊಳ್ರಿ ಕ್ಲೀನಾಗಿ. ಸಮಜ್ ಮೇ ಆ ರಹಾ है ना? ಕನ್ನಡ ಬಾತ್ ಕರ್ ಸಕ್ತಾ ಹೈ? ಹಾಂ, ಓಕೆ. ನೋಡ್ರಿ ಒಂದು ಚಪ್ಪಾಳೆ, ಖುಷಿಯಾಗಿ ಹುಡುಗ. ಇನ್ನು 5 ವರ್ಷ ಆದ್ಮೇಲೆ ಎಲೆಕ್ಷನ್ ಬರ್ತದೆ, ಗೊತ್ತಲ್ಲ ಏನು ಮಾಡ್ಬೇಕಂತ. ಅಷ್ಟೊತ್ತಿಗೆ ನೀವೆಲ್ಲ ಫೇಲ್ ಆಗಿಬಿಟ್ಟಿದ್ರೆ, ಯಾರು ಫೇಲ್ ಆಗಿದ್ದೀರಾ ಎಲ್ಲ 100 ರೂಪಾಯಿ ಇಲ್ಲ 500 ರೂಪಾಯಿ ಕೊಡ್ತಾರೆ. ರಾಜಕೀಯದವ್ರು ಇರ್ತಾರಲ್ಲ ಮಿನಿಸ್ಟ್ರುಗಳು, ಅವರಿಂದ ಹಿಂಗೆ ಚಪ್ಪಾಳೆ ಹೊಡ್ಕೊಂಡು ಜೈ ಜೈ ಅನ್ಕೊಂಡು ಬಿರಿಯಾನಿ ತಿನ್ಕೊಂಡು ಸಾಯಂಕಾಲ ಬಂದು ಮನೆಗೆ ಮಲಿಕೊಂಡ್ಬಿಟ್ರು, ಅಲ್ಲಿಗೆ ಜೀವನ ಮುಗೀತು. ಚಪ್ಪಾಳೆ ಹೊಡೆಯೋದಲ್ಲ, ಇಲ್ಲಿ ನಿಂತ್ಕೋಬೇಕು. ನಿಮಗೆ ಬೇರೆ ಚಪ್ಪಾಳೆ ಹೊಡಿಬೇಕು. ನಿಮ್ಮ HM ಅಲ್ಲಿ ಕುತ್ಕೊಂಡ್ರೆ ನಿಮ್ಮ ಪಕ್ಕದಾಗ ಕುತ್ಕೋಬೇಕು. ನೀವು ಅಚೀವ್ ಮಾಡಿದ್ರೆ ಕುಂದಿಸ್ತಾರೆ HM ಪಕ್ಕದಲ್ಲಿ. ಇಲ್ಲ ಯಾರನ್ನ ಗೆಸ್ಟ್ ಕರ್ಸಿರ್ತಾರಲ್ಲ ಇಲ್ಲಿ ಫಂಕ್ಷನಿಗೆ, ಗೆಸ್ಟ್ ಪಕ್ಕದಾಗ ಕುತ್ಕೊಂಡಿರ್ತಾರೆ ಅಚೀವ್ ಮಾಡಿದವರು. ಅದನ್ನ ಯೋಚನೆ ಮಾಡ್ರಿ. ಅವ್ರ ಪಕ್ಕದಾಗ ನಾನು ಕುತ್ಕೋಬೇಕು ಅಂತ ಇಲ್ಲಿ ಕುತ್ಕೊಂಡು ಹಿಂಗೆ ಹೊಡಿಯೋದಕ್ಕೆ ನೀವೇ ಬೇಕಾಗಿಲ್ಲ. ಲೆಪಟ್ಟಿರ್ತಾರಲ್ಲ ಅವ್ರಿಗೆ ಕರೆದ್ರು ಹೊಡಿತಾರೆ, 100 ರೂಪಾಯಿ ಕೊಡ್ರಿ. ಅರ್ಥ ಆಗ್ತಾ ಇದ್ದಾ ಹೇಳೋದು? ಆಯ್ತು, 20 ನಿಮಿಷ, ಇನ್ನ 25 ನಿಮಿಷ ಅಷ್ಟೇ ಇರೋ ಟೈಮು. ಆಮೇಲೆ ಬೆಲ್ ಹೊಡಿತದೆ, ಯಾರನ್ನೊಬ್ರು ಬಂದು ಹೇಳ್ತಾರೆ ಊಟಕ್ಕೆ ಬಿಡಿ ಅಂತ ಬಿಟ್ಬಿಡ್ತೀನಿ. ಮುಗೀತು ಇವತ್ತು ಶನಿವಾರ ಹೋಯ್ತು. ನಿನ್ನೆ ಎಷ್ಟು ಡೇಟು? 20, 29/11/2024. ಟೈಮ್ ಎಷ್ಟೀಗ? 10 ಗಂಟೆ 20 ನಿಮಿಷ. ಇದು ನಿನ್ನೆ ವಾಪಸ್ ಬರ್ತದಾ? ಬೇಕಾದ್ರೆ ನೀನು 1 ಲಕ್ಷ ರೂಪಾಯಿ ದುಡಿತೀಯಾ, 1 ಕೋಟಿ ದುಡಿತೀಯಾ? ಎಸ್ ದುಡಿತೀಯಾ, ಅದು ಗ್ಯಾರಂಟಿ ಇದೆ. ಇವತ್ತಲ್ಲ ನಾಳೆ ನೀನು ದುಡಿಬೋದು. 1 ಕೋಟಿ 10 ಕೋಟಿನೂ ದುಡಿಬೋದು. ಆದರೆ ಈ ಟೈಮ್ ಬರಲ್ಲ, ಮುಗೀತಿದು. ಇದು 2024 ಮುಗೀತು. ಮತ್ತೆ ನೆಕ್ಸ್ಟ್ ಇಯರ್ ಬಂದ್ರೆ ಸೇಮ್ ಟೈಮು ಇರುತ್ತೆ, ಬಟ್ ಇದಿರಲ್ಲ. ಏನಿರುತ್ತೆ? ಹೋಯ್ತು ನಿಮ್ ಟೈಮು. ಇದು ಬರ್ತದೆ, ಬರಲ್ಲ ಅಂತ ಹೇಳ್ತಾ ಇಲ್ಲ, ಈ ಡೇಟ್ ಬರ್ತದೆ, ಬಟ್ ಇದು ಇರಲ್ಲ. ನೀನು ಇಲ್ಲಿ ಹೋಗ್ಬಿಟ್ಟಿರ್ತೀಯ. ಆವಾಗೇನಾಯ್ತು, ಒಂದ್ ವರ್ಷ ನಿನಗೆ ವಯಸ್ಸಾಯ್ತು ಅಷ್ಟೇ. ನೀನೇನು ಮಾಡಿಲ್ಲ, ಬಟ್ ವಯಸ್ಸು ಮಾತ್ರ ಒಂದ್ ವರ್ಷ ಆಯ್ತು. ಇದೇ ನೀವು ಯಾಕೆ ಸೀರಿಯಸ್ ಆಗಿರ್ಬೇಕು ಅಂತ ನಾನು ಹೇಳ್ತೀನಿ ಅಂದ್ರೆ ಇದೇ ರೀಸನ್. ನೀನು ಏನು ಮಾಡು ಬಿಡು, ಏನು ಸಂಬಂಧ ಇಲ್ಲ. ಎಲ್ಲರೂ ಐಸ್ ಕ್ರೀಮ್ ತಿಂತೀರಲ್ಲ, ತಿನ್ನಲ್ಲ? ತಿನ್ನಲ್ಲ ಅಂದ್ರೆ 10 ರೂಪಾಯಿ ಇವತ್ತು ತಗೊಂಡೋಗಿ ಟೆಸ್ಟ್ ಮಾಡಿ, ಗೊತ್ತಾಯ್ತಾ? ಐಸ್ ಕ್ಯಾಂಡಿ ಇರುತ್ತಲ್ಲ, ಅದನ್ನ ಇಟ್ಕೊಳ್ಳಿ, ಇಲ್ಲ ಐಸ್ ಕ್ರೀಮ್ ತಗೊಂಡು ಇಟ್ಕೊಳ್ಳಿ. ನೀವು ತಿನ್ಬೇಡಿ, ಸುಮ್ಮನೆ ಇಟ್ಕೊಳ್ಳಿ. ಏನಾಗುತ್ತೆ ಅದು? ನೀವು ತಿಂದಿಲ್ಲ ಅಂತ ಹಂಗಿರ್ತತ? ಟೈಮ್ ಹಂಗೆ, ಟೈಮ್ ಇರೋದೇ ಹಂಗೆ, ಐಸ್ ಕ್ರೀಮ್ ಥರನೇ. ನೀನು ತಿನ್ನೋ ಬಿಡು, ಅದು ಹೋಗುತ್ತೆ, ಆ ಕೈಯಲ್ಲೇ ಇರಲ್ಲ ಆಮೇಲೆ 5 ನಿಮಿಷ ಆದ್ರೆ, ಕರೆಕ್ಟ್ ಅಲ್ಲ? ನಿಮ್ಮ ಟೈಮ್ ಇರೋದು ಹಂಗೆ, ನಾವು ಹಂಗೆ ಅರ್ಥ ಮಾಡ್ಕೊಳ್ಳಿ ಅಷ್ಟು. ನೀನು ನಿಮಗಿನ್ನ ಜಾಸ್ತಿ ಎಕ್ಸಾಂಪಲ್ ಕೊಡಲ್ಲ ಅಂತ. ಐಸ್ ಕ್ರೀಮ್ ಹೆಂಗೆ ಕರ್ಗುತ್ತೋ ನಿಮ್ಮ ವಯಸ್ಸು ಹಂಗೆ ಕರ್ಗುತ್ತೆ. ನೀವು ತಿಂತೀರೋ ಬಿಡ್ತೀರೋ ಗೊತ್ತಿಲ್ಲ. 16 ವರ್ಷ ಆದಮೇಲೆ SLC pass ಆಗ್ತೀರಿ ಇಲ್ಲ ಫೇಲ್ ಆಗ್ತೀರಿ. ಪಾಸ್ ಆದ್ರೆ ಮುಂದೆ ಹೋಗ್ತೀರಿ, ಫೇಲ್ ಆದ್ರೆ ಗೊತ್ತಲ್ಲ ಎಲ್ಲಿ ಹೋಗ್ತೀರ ಅಂತ. ಅವತ್ತು ನೀವು ನೋಡ್ಕೊಳ್ಳಿ, ನಾನು ಹೇಳಿದ್ದು ನಿಮ್ಗೆ ನೆನಪಾಗುತ್ತೆ.